ಕೋಟೆನಾಡು chitradurga ಜಿಲ್ಲೆಯಲ್ಲಿ ವನ್ಯಜೀವಿಗಳ ಹಾವಳಿ ಹೆಚ್ಚಾಗಿದೆ. ವನ್ಯಜೀವಿಗಳು ಆಹಾರ ಅರಸಿ ನಾಡಿಗೆ ಲಗ್ಗೆ ಇಡುತ್ತಿದ್ದು ಸಾರ್ವಜನಿಕರು ಆತಂಕಕ್ಕೆ ಒಳಗಾಗಿದ್ದಾರೆ. ಯಾವುದು ಆ ವನ್ಯಜೀವಿ, ಜನರಿಗೆ ಆಗ್ತಿರೋ ಸಮಸ್ಯೆ ಏನು ಅಂತೀರಾ? ಇಲ್ಲಿದೆ ನೋಡಿ.
ಕೋಟೆನಾಡಿನಲ್ಲಿ ಚಿರತೆಗಳ ಹಾವಳಿ.
ಭಯಂಕರ ಐತಣ.
ಚಿರತೆಗಳ ಹಾವಳಿಗೆ ಕಂಗಾಲಾದ ಕೋಟೆ ನಾಡಿನ ಮಂದಿ. ಚಿರತೆಗಳನ್ನ ಸೆರೆ ಹಿಡಿಯಲು ಅರಣ್ಯ ಇಲಾಖೆ ಹರಸಾಹಸ. ಕೋಟೆನಾಡು chitradurgaದಲ್ಲಿ ದಟ್ಟ ಕಾನನ ಇರುವ ಕಾರಣದಿಂದ ಕಳೆದ ಒಂದು ತಿಂಗಳಿಂದ ಅಲ್ಲಲ್ಲಿ ಚಿರತೆಗಳು ಪ್ರತ್ಯಕ್ಷ ಆಗಿವೆ.
ಭಯಂಕರ ಐತಣ.
ಜೊತೆಗೆ ಹಲವೆಡೆ ಮನುಷ್ಯರು ಸೇರಿದಂತೆ ಪ್ರಾಣಿಗಳ ಮೇಲೆ ದಾಳಿ ನಡೆಸಿ ಉಪಟಳ ನೀಡುತ್ತಿವೆ. ಅದೇ ರೀತಿಯಾಗಿ ಕಳೆದ ಕೆಲ ದಿನಗಳ ಹಿಂದೆ ಅನ್ನೇಹಾಳ್ ಗ್ರಾಮದ ಯುವಕ ಸಿದ್ದೇಶ್ ಮೇಲೆ ಚಿರತೆ ಎರಗಿ ದಾಳಿ ನಡೆಸಿದ ಪರಿಣಾಮ ಸಿದ್ದೇಶ್ ತಲೆಗೆ ಕೈಕಾಲು ಪರಚಿ ಗಾಯ ಮಾಡಿತ್ತು. ಗಾಯಾಳು ಸಿದ್ದೇಶ್ನನ್ನ ಶಿವಮೊಗ್ಗ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಚಿಕಿತ್ಸೆ ಕೊಡಿಸಿ ಗ್ರಾಮಕ್ಕೆ ಹಿಂತಿರುಗಿದ್ದಾರೆ.
ಕೊಡುತ್ತು ಎಲ್ಲ ನೋಡು.
ಅಲ್ಲ, ಇಲ್ಲಿ ಆ ಹುಡುಗ ಬಂದು ಊರಿಗೆ ಬಂದು ಜನ ಹೋಗೋ ತನಕ ಚಿರತೆ ಎದುರಿಗಿತ್ತ.
ಹೋಗಿ ಬಂದು ಇಷ್ಟು ಅಷ್ಟು ಇತ್ತು ಇಲ್ಲಿಗೆ ಅಂತ ಹಂಗೆ ಹಬ್ಬಿಸ್ಕೊಂಡ
ಹಿಂಗೆ
ಹಾಂ
ಇಂಥ ಬೆಳೆಯಕ್ಕೆ ಹೋಗಿ ಮೊಣ್ಕಾಲಾಗ ನಡ್ಕೊಂಬಂದಾನೆ. ನಾವು ಹೋಗಿ ಕಲ್ಲು ತಗೊಂಡು ಹೊಡಿಯೋದಕ್ಕೆ ಬಂದಿದ್ದಾರೆ.
ಹಾಂ ಹಾಂ. ವಾ ವಾ, ಇದು ಗರ್ಜನೆ ಏನು ಮಾಡಲಿಲ್ಲ.
ಅದು ಕಲ್ಲು ಇವತ್ತು.
ಹಾಂ, ಅಲ್ಲ, ಬರೋ ರಭಸಕ್ಕಾದ್ರೂ ಗೊತ್ತಾಗತ್ತಲ್ಲ.
ಅನ್ನೇಹಾಳ್ ಗ್ರಾಮದಲ್ಲಿ ಯುವಕನ ಮೇಲೆ ದಾಳಿ ನಡೆಸಿದ ಚಿರತೆ ಸೆರೆಗೆ ಅರಣ್ಯ ಇಲಾಖೆ ಅಧಿಕಾರಿಗಳು ಹರಸಾಹಸ ನಡೆಸಿದ್ದಾರೆ. ಗ್ರಾಮದಲ್ಲಿ ಚಿರತೆಯನ್ನ ಹಿಡಿಯಲು ಬೋನು ಇರಿಸಿದ್ದಾರೆ. ಆದರೂ ಚಿರತೆ ಬೋನಿಗೆ ಬೀಳದೆ ಅರಣ್ಯ ಇಲಾಖೆಯ ಅಧಿಕಾರಿಗಳಿಗೆ ಚಳ್ಳೆ ಹಣ್ಣು ತಿನ್ನಿಸುತ್ತಿದೆ. ಇನ್ನು ಚಿರತೆಗಳು ಅಲ್ಲಲ್ಲಿ ಕಾಣಿಸಿಕೊಂಡ ಪರಿಣಾಮ ಸುತ್ತಮುತ್ತಲಿನ ಜನ ಸಹ ಆತಂಕಕ್ಕೆ ಒಳಗಾಗಿದ್ದಾರೆ. ಜೊತೆಗೆ ರೈತರು ಹೊಲಗದ್ದೆ ಕೆಲಸಗಳನ್ನು ಹಗಲು ಹೊತ್ತಿನಲ್ಲಿ ಮುಗಿಸಿಕೊಂಡು ಸುರಕ್ಷಿತವಾಗಿ ಇರುವಂತೆ ಅರಣ್ಯ ಇಲಾಖೆಯ ಅಧಿಕಾರಿಗಳು ಮನವಿ ಮಾಡಿದ್ದಾರೆ.
ಅಲ್ಲೇ ಬರುತ್ತೇನಾ?
ಬಾಯಿಗೆ ಕುತ್ಕೊಂಡ್ಮೇಲೆ ಪಾಪ ಹುಡುಗಂಗೆ ಬುಲ್ಡೇನೆಲ್ಲ ಇಲ್ಲೆಲ್ಲ ಕಣ್ಣೆಲ್ಲ ಇಲ್ಲಿದ್ದ ಇಲ್ಲಿದ್ದ ಕಣ್ಣೆಲ್ಲ ಹೊಲ್ಗೆ ಬಿಚ್ಕೊಂಡು ಒಪ್ತಾಗ ಒಬ್ಬನೇ ಮಗ. ಈಗ ಎಲ್ಲರೂ ಮಕ್ಳು ಜೀವ ಒಂದೇಯ. ಆ ಜೀವ ಮತ್ತೆ ಹಿಡಿಯೋಕ್ಕೆ ಮತ್ತೆ ಗೌರ್ಮೆಂಟಿಂದ ಎಲ್ಲಿ ಇದನ್ನ ಮಾಡ್ತತ್ತಪ್ಪ ಸಾಕರೆ? ಮತ್ತೆ ಹಿಡಿದ್ರೆ ಮತ್ತೆ ಎಲ್ಲರಿಗೂ ಮಕ್ಳು ಇದು ಮತ್ತೆ ಕಕ್ಕೆನೆಲ್ಲ ಒಂದು ಇದನ್ನ ಮಾಡಿತಂತೆ. ಅವನ್ನೆಲ್ಲ ಹಿಡಿಯೋದು ಒಂಚೂರು ಇದನ್ನ ಮಾಡಿದ್ರೆ ಸಹಿ. ಸುಮ್ಮನೆ ಬಂದು ಹೋಗಿ ಬಂದು ಹೋಗಿ ಎಲ್ಲರಿಗೂ ಹಿಂಗೆ ಹೇಳ್ತಾರೆ ಅಂತಲ್ಲ, ಹೊಟ್ಟೆ ಊರಿಗೆ ಹೇಳ್ತಾರೆ. ಮತ್ತೆ ಅವ್ರ ಮಕ್ಳು ಯಾರ ಹತ್ರ ದನ ಕರ ಕಟ್ಕೊಂಡು ಹೋಗೋಕ್ಕಾಗುತ್ತಾ?
ಅಲ್ಲ, ಊರಾಗ ಹೆಂಗೈತೆ ಪರಿಸ್ಥಿತಿ?
ಅವು ಹೆದ್ರಿಕೆ ಭಯ ಪಡ್ತಾರೆ. ರಾತ್ರಿ ಹೊತ್ತು ಹೊರಗೆ ಹೊರಡಲ್ಲ, ತೋಟಗಳಿಗೆ ಹೋಗ್ಬಾರ್ದು.
ಹಾಂ ಹಾಂ.
ಈಗೇನೋ ಸಹಿ, ಮೆಕ್ಕೆಜೋಳಗಳು ಬಂದಾಗ ಹೆಂಗೆ ತೋಟ ಮನೆಗೆ ಹೋಗ್ತಾರೆ, ಹೆಣ್ಮಕ್ಳು ಹೆಂಗೆ ಹೋಗ್ತಾರೆ? ಎಗ್ಗಿಲ್ದಂಗೆ ಎಲ್ಲ ನಡಿಯೋರು ಅಲ್ಲಿ ತೋಟಕ್ಕೆ ಮನೆಗೆ ಹೋಗೋರು. ಈಗ ಯಾರು ಹೋಗ್ತಾರೆ?
ಭಯ ಹುಟ್ಟುತ್ತೆ ಎಲ್ಲರಿಗೂ.
ಹಾಂ, ಎಷ್ಟು ದಿನದಿಂದ ಸುಮಾರು?
ಈಗಲೇ ಆ ಹುಡುಗ ಕಡ್ದ್ಮೇಲೆ ಎಲ್ಲರಿಗೂ ಭಯ ಹುಟ್ಟಿರೋದು.
ಹಾಂ ಹಾಂ.
ಈಗಲೇ ಈಗ 20 ದಿವ್ಸದ ಮೇಲೆ ಆತೇನಪ್ಪ ಹೆಚ್ಚು ಕಮ್ಮಿ.
ಈಗೆಲ್ಲ ಅಂದರೆ ತೋಟ ಗದ್ದೆಗಳಿಗೆ ಹೋಗೋಕ್ಕೆ
ಭಯ ಪಡ್ತಾರೆ, ಯಾರು ಹೋಗ್ತಿಲ್ಲ. ನಿನ್ನೆ ಬನ್ನಿಹಳ್ಳೆಲ್ಲ ಒಂದು ಕುರಿ ಮರಿ ಇರುತ್ತೆ, ಆ ಅಜ್ಜ ಓಡು ಬಂತೆ ಕುರಿ ತಿಂತುತ್ತೆ ಅಂತ ಆ ಅಜ್ಜಿನೇ ಇದನ್ನ ಮಾಡೋದು.
ಹಾಂ.
ಒಟ್ಟಿನಲ್ಲಿ chitradurga ಜಿಲ್ಲೆಯಲ್ಲಿ ಒಂದು ತಿಂಗಳಿಂದ ಹೆಚ್ಚಾಗಿ ಚಿರತೆಗಳು ಕಾಣಿಸಿಕೊಳ್ಳುತ್ತಿದ್ದು, ಇದರಿಂದಾಗಿ ಕೋಟಿನಾಡಿನ ಮಂದಿ ಭಯಭೀತರಾಗಿ ಓಡಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದ್ದು, ಆದಷ್ಟು ಬೇಗ ಅರಣ್ಯ ಇಲಾಖೆ ಚಿರತೆಗಳ ಹಾವಳಿಗೆ ಬ್ರೇಕ್ ಹಾಕಬೇಕು ಅನ್ನೋದು ಜಿಲ್ಲೆಯ ಜನರ ಆಶಯ. Venkatachalapathi, one Kannada news, Chitradurga.